ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಗುರು ಬುದ್ಧ ಬಸವ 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 ಬಸವೇಶ್ವರರವರಿಗೆ, ನಾಡಪ್ರಭು ಕೆಂಪೇಗೌಡರವರಿಗೆ, ಹಸಿರು ಕ್ರಾಂತಿ ಜಗಜೀವನ್ ರಾಮ್ರವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಒಳಗಡೆ ಬಾಣ, ಒಳಗೆ ಒಳಗೆ ಹಾಕೋಣ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್ ಜೈ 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 ಭೀಮ್ ಜೈ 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 ಭೀಮ್ ಜೈ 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 ಭೀಮ್.
ಸಂವಿಧಾನ ಪ್ರಸ್ತಾವನೆ ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಸಮಾನತೆ
ಸಂವಿಧಾನ ಪ್ರಸ್ತಾವನೆ ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು
ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು
ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ಜೈ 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 ಭೀಮ್
ಜೈ ಭೀಮ್ ಜೈ ಭೀಮ್
ಜೈ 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 ಭೀಮ್
ಜೈ ಭೀಮ್ ಜೈ ಭೀಮ್.
ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ,
ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ,
ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ,
ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ,
ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ,
ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ,
ಜೈ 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 ಭೀಮ್
ಜೈ ಭೀಮ್ ಜೈ ಭೀಮ್.
ಜಾಗೃತಿ ಜಾಥದ ರಥ ಪ್ರಜೆ ಪ್ರಜಾಪ್ರಭುತ್ವ ಬಂದ ನಂತರ ನಮ್ಮ ಆನೇಕಲ್ ತಾಲೂಕಿಗೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಈ ಕರ್ನಾಟಕ ಸರ್ಕಾರ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಜನಪ್ರಿಯ ಶಾಸಕ ಶಿವಣ್ಣನವರ ನೇತೃತ್ವದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಈ ದಿನ ಸಂವಿಧಾನ ದಿನದ ಜಾಗೃತಿ ರಥವನ್ನು ನಮ್ಮ ಆನೇಕಲ್ ತಾಲೂಕು ಎಲ್ಲ ಪಂಚಾಯಿತಿಗಳಿಗೆ ಸಂವಿಧಾನ ಎಲ್ಲ ಶ್ರೇಷ್ಠ ಗ್ರಂಥಗಳಲ್ಲಿ ಜನಗಳಿಗೋಸ್ಕರ, ಜನರಿಂದ ಜನಗಳಿಗಾಗಿ ಮಾಡಿರುವ ಗ್ರಂಥ ಸಂವಿಧಾನ. ಸಂವಿಧಾನ ಎಲ್ಲ ಕಟ್ಟ ಕಡೆಯ ಮಹಿಳೆಗೂ ಮತ್ತು ಎಲ್ಲ ಜನಗಳಿಗೂ ತಲುಪಬೇಕು. ಸಂವಿಧಾನದ ಗ್ರಂಥ ಎಲ್ಲ ಗ್ರಂಥಗಳಲ್ಲಿ ಶ್ರೇಷ್ಠವಾದ ಗ್ರಂಥ ಅಂದರೆ ಸಂವಿಧಾನ. ಅದು ಬಾಬಾ ಸಾಹೇಬರು ಕೊಟ್ಟಿರುವ ಸಂವಿಧಾನ. ಅದು ಎಲ್ಲ ಹಳ್ಳಿಗಳಲ್ಲಿ ತಲುಪಲಿ ಅಂತ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನಮ್ಮ ಉಪ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ ಸಾರಥ್ಯದಲ್ಲಿ ಹಾಗೂ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರ ಸಾರಥ್ಯದಲ್ಲಿ ಹಾಗೂ ನಮ್ಮ ಈ ಒಂದು ಎಚ್ ಸಿ ಮಹದೇವಪ್ಪನವರ ಸಾರಥ್ಯದಲ್ಲಿ ಹಾಗೂ ನಮ್ಮ ಜನಪ್ರಿಯ ಶಾಸಕ ಶಿವಣ್ಣವರ ಸಾರಥ್ಯದಲ್ಲಿ ನಮ್ಮ ಆನೇಕಲ್ ಕ್ಷೇತ್ರದ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲೂ ಹಳ್ಳಿ ಹಳ್ಳಿಗಳಲ್ಲೂ ಈ ದಿನ ಸಂವಿಧಾನ ಜಾಗೃತಿ ರಥವನ್ನು ನಮ್ಮ ಬಳ್ಳೂರು ಗ್ರಾಮ ಪಂಚಾಯತಿಗೆ, ಅದು ಅದರಲ್ಲಿ ನಮ್ಮ ಬಳ್ಳೂರಿಗೆ ಬಂದಿರೋದಕ್ಕೆ ನಾವು ಆದರದ ಸ್ವಾಗತವನ್ನು ಎಲ್ಲ ನಮ್ಮ ನಾರಾಯಣ ಸ್ವಾಮಿಯವರು ಮತ್ತು ನಮ್ಮ ಅಧ್ಯಕ್ಷಿಣಿ ಲತಾ ಹಾಗೂ ನಮ್ಮ ತ್ರಿಪುರ ಸುಂದರಿ ಮುನಿಯಪ್ಪ, ಗಣೇಶು, ನಮ್ಮ ಬಿಲ್ಕ ಇವರು, ನಮ್ಮ ಪಿ ಡಿ ಒ ಸಾಹೇಬರು, ನಮ್ಮ ರವಿ, ಎಲ್ಲ ವಿಜಯಮ್ಮ, ಎಲ್ಲ ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಕೊಬಾರ್ದು.
ರವಿ, ವಿಜಯಮ್ಮ,
ನಮ್ಮ ಮುನಿಯಪ್ಪನಾಗಿರ್ಬೋದು, ಗು ಕ್ರಾಂತಿ ಗೋವಿಂದ ಆಗಿರ್ಬೋದು, ನಮ್ಮ ತ್ರಿಪುರ ಸುಂದರಿ ಆಗಿರ್ಬೋದು, ಮತ್ತು ಈ ಸಂಘಟನಾ ಎಲ್ಲ ನಮ್ಮ ವೆಂಕಟೇಶ್ ಆಗಿರ್ಬೋದು, ನಮ್ಮ ಮದನಗಿರಿ ಅಪ್ಪನವರಾಗಿರ್ಬೋದು, ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂವಿಧಾನ ಅಂದರೆ ಏನು, ನಮ್ಮ ಸಂವಿಧಾನ ನಮಗೇನು ಏನು ಮಾಡೈತೆ, ಎಲ್ಲ ಗ್ರಂಥಗಳಲ್ಲಿ ಶ್ರೇಷ್ಠ ಗ್ರಂಥ ಸಂವಿಧಾನ ಅಂತ ಏನು ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ಜನವರಿ ಇಪ್ಪತ್ತಾರನೇ ತಾರೀಕು ನಾವು ಸಂವಿಧಾನ ಬಂದ ಮೇಲೇ ನಾವೆಲ್ಲ ಮನುಷ್ಯರು, ನಾವೆಲ್ಲ ಎಲ್ಲರೂ ಸಮಪಾಲು ಸಮಬಾಳು ಅನ್ನೋ ಒಂದು ದಿಕ್ಕಿನಲ್ಲಿ ಎಲ್ಲರೂ ಈಕ್ವಲ್, ಆಲ್ are equal ಅನ್ನೋದನ್ನು ಸಂವಿಧಾನದಲ್ಲಿ ಬಾಬಾ ಸಾಹೇಬರು ಮ ಅಲ್ಲಿ ರೂಪಿಸಿರೋದಕ್ಕೇ ಇವತ್ತೆಲ್ಲ ನಾವು ನಾರಾಯಣ ಸ್ವಾಮಿ, ಮುನಿವೀರಪ್ಪ, ಪ್ರತಿಯೊಬ್ಬರು ಹೆಣ್ಣುಮಕ್ಕಳು ಎಲ್ಲ ಸಮಪಾಲಾಗಿ ಇವತ್ತು ನಿಂತಿರೋದು. ಎಲ್ಲ ಗ್ರಂಥಗಳಲ್ಲಿ ಶ್ರೇಷ್ಠ ಗ್ರಂಥ ಅಂದರೆ ಸಂವಿಧಾನನೇ. ಸಂವಿಧಾನನ ಜಾರಿ ಮಾಡಬೇಕು ಅಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಪ್ರತಿಯೊಂದು ಹಳ್ಳಿಗಳಲ್ಲಿ ತಲುಪಲಿ, ಎಲ್ಲ ಗ್ರಂಥಗಳಲ್ಲಿ ಶ್ರೇಷ್ಠ ಗ್ರಂಥ ನಮ್ಮ ಸಂವಿಧಾನ ಅನ್ನೋದನ್ನು ಇವತ್ತು ರೂಪಿಸಿರೋದಕ್ಕೆ ನಾನು ಕೋಟಿ ಕೋಟಿ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಸಂವಿಧಾನ ಪ್ರತಿಯೊಂದು ಇವತ್ತು ಒಂದು ಹೆಣ್ಮಗುನ ಡೆಲ್ಲಿವರೆಗೂ ತಗೊಂಡೋಗೋದು ಬಾಬಾ ಸಾಹೇಬರು ಕೊಟ್ಟಿರೋ ಸಂವಿಧಾನ. ಈ ಭೀಮಾವಾದ ಇವತ್ತು ಹೆಣ್ಮಗುನ ಡೆಲ್ಲಿವರೆಗೂ ತಗೊಂಡೋಗ್ತದೆ. ಈ ಭೀಮಾವಾದ ಲತಾ ಗಣೇಶ್ ಅವ್ರನ್ನ ಇವತ್ತು ಅಧ್ಯಕ್ಷಣೆ ಮಾಡಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ. ಅದಕ್ಕೆ ನಾವು ಹೆಣ್ಮಕ್ಳು ಯಾವುದೇ ಒಂದು ಮನೆಯಲ್ಲಿ ಒಂದು ಹೆಣ್ಮಗು ಚೆನ್ನಾಗಿರ್ಬೇಕಂದ್ರೆ ಆ ಒಂದು ಮನೆ ನಿಜವಾಗಲೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಾಗೃತಿ ರಥ ಮತ್ತು ನಮ್ಮ ನಾಡಪ್ರಭು ಕೆಂಪೇಗೌಡರು ಹಾಗೂ ಹಸಿರು ಕ್ರಾಂತಿ ಅಭಿವೃದ್ಧಿ ಹರಿಕಾರರು ಬಾಬು ಜಗಜೀವರಾಮ್ರವರು ಮತ್ತು ಕೆ ಸಿ ರೆಡ್ಡಿಯವರು ಇವರೆಲ್ಲರೂ ಸೇರಿ ಇವತ್ತು ಜಾಗೃತಿ ಒಂದು ರಥವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಒಂದು ವೇದಿಕೆಯಲ್ಲಿ ಎಲ್ಲ ಕಾಣಿಸ್ತಾ ಇದ್ದಾರೆ. ಇಲ್ಲಿ ಏನು ನಾವು ಅರ್ಥ ಮಾಡ್ಕೊಬೇಕಂದ್ರೆ ಎಲ್ಲ ಜಾತಿ ಧರ್ಮ ಆಲ್ are equal, ಎಲ್ಲ ಧರ್ಮಗಳು ಒಂದೇ. ಧರ್ಮ ಮನುಷ್ಯನಿಗೋಸ್ಕರ ಇರಬೇಕು, ಧರ್ಮ ಮನುಷ್ಯನಿಗೋಸ್ಕರ ಧರ್ಮ ಮಕ್ಕಳಿಗೂ ಸಮಪಾಲು ಸಮಬಾಳು ಅನ್ನೋ ನಿಟ್ಟಿನಲ್ಲಿ ಮಾಡಬೇಕು ಅಂತ ಹೇಳುತ್ತಾ ಈ ಒಂದು ಎರಡು ಮಾತುಗಳು ಮಾತಾಡೋದಕ್ಕೆ ಅವಕಾಶ.
ಈ ಬಳ್ಳೂರು ಗ್ರಾಮ ಪಂಚಾಯಿತಿಯ ಮುಖ್ಯ ನಮ್ಮ ಬಳ್ಳೂರು ಗ್ರಾಮಕ್ಕೆ ಬಂದಿರೋದ್ರಿಂದ ಭಾಳ ಸಂತೋಷವಾಗಿದೆ. ಜನಗಳು ಇವತ್ತು ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಕೆ ವಾಹನವನ್ನು ಬರ್ಮಾಡ್ಕೊಂಡಿದ್ದು ಭಾಳ ಸಂತೋಷವಾಗಿದೆ. ಈಗಾಗಲೇ ಎಲ್ಲ ವಿಚಾರವನ್ನು ನಮ್ಮ ಮುನೀರಣ್ಣನವರು ಸಾರಸವಾಗಿ ನಿಮಗೆ ಉತ್ತರಿಸಿದ್ದಾರೆ. ಹಾಗಾಗಿ ಇದನ್ನು ನಾನು ಭಾಳ ಸ್ವಾಗತಿಸ್ತೇನೆ. ಎಲ್ಲರೂ ಸಂವಿಧಾನದಲ್ಲೇ ನಡ್ಕೊಂಡು ಹೋಗಲಿ, ಅದಕ್ಕೆ ಬೆಲೆ ಕೊಡಬೇಕಂತೇಳಿ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಶಿವಕುಮಾರ್ ಸಾಹೇಬ್ರಿಗೂ ಸಿದ್ದರಾಮಣ್ಣನವ್ರಿಗೂ ನಾನು ಇಲ್ಲಿ ನಿಮ್ಮ ನಿಮ್ಮ ಮುಖಾಂತರ ಅವರಿಗೆ ನಾನು ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.
ಇವತ್ತು ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಸಂವಿಧಾನ ಜಾಗೃತಿ ಜಾಥಾದ ಪ್ರತಿಮೆಯೊಟ್ಟಿಗೆ ರಥ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ಪ್ರತಿಮೆ ಅಂತ ಹೇಳಿದ್ರೆ ಇಡೀ ದೇ ವಿಶ್ವಕ್ಕೇನೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ. ಆ ಪ್ರತಿಮೆಯೊಟ್ಟಿಗೆ ಹಲವಾರು ಸಾಮಾಜಿಕ ಹೋರಾಟಗಾರರ ಪ್ರತಿಮೆಗಳನ್ನು ಹೊತ್ತಂತಹ ರಥ ಇವತ್ತು ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿಗೆ ಬಂದಿದೆ. ಬಹಳ ಖುಷಿ ಆಗ್ತಾ ಇದೆ. ಸಾಮಾಜಿಕ ನ್ಯಾಯ ಅನ್ನೋದು ಎಲ್ಲೋ ಒಂದು ಕಡೆ ಒಂದು ನಾಲ್ಕೈದು ವರ್ಷಗಳಿಂದ ಅದು ಮರೀಚಿಕೆ ಆಗುತ್ತೇನೋ ಅಂತ ಒಂದು ಭಯ ಇತ್ತು ಜನರಲ್ಲಿ. ಒಂದು ಹೋರಾಟಗಾರರಾಗಿ ನಮ್ಮಲ್ಲೆಲ್ಲ ಒಂದು ಸ್ವಲ್ಪ ಭಯ ಇತ್ತು, ಏನಾಗಬಹುದು ಮುಂದಿನ ಪರಿಸ್ಥಿತಿ, ಜನಸಾಮಾನ್ಯರ ಗತಿ ಏನಾಗ್ಬೋದು ಅನ್ನೋ ಒಂದು ಯೋಚನೆ ನಮ್ಮಲ್ಲಿತ್ತು. ಆದರೆ ಇವತ್ತು ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಟ್ಟು ಮಹಿಳೆಯರ ಸಬಲೀಕರಣಕ್ಕೆ ಹೆಚ್ಚಿಗೆ ಒತ್ತನ್ನು ಕೊಟ್ಟು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಅದರೊಟ್ಟಿಗೆ ಎಚ್ ಸಿ ಮಹದೇವಪ್ಪನವರ ಒಂದು ನೇತೃತ್ವದಲ್ಲಿ ಪ್ರತಿ ಗ್ರಾಮ ಪಂಚಾಯತಿನಲ್ಲೂ ಸಹ ಬಾಬಾ ಸಾಹೇಬರ ಒಟ್ಟಿಗೆ ಹಲವಾರು ಸಾಮಾಜಿಕ ನ್ಯಾಯವಾದಿಗಳ ಪ್ರತಿಮೆ ಇರುವಂತಹ ರಥ ಎಲ್ಲ ಪಂಚಾಯತಿಗಳಿಗೂ ಹೋಗ್ತಾ ಇದೆ. ಇದರ ಅವಶ್ಯಕತೆ ಬಹಳ ಇತ್ತು. ಜನರನ್ನ ಮಲಗಿದವ್ರನ್ನ ಎಬ್ಬಿಸುವಂಥ ಕೆಲಸ ಈ ರಥದ ಮೂಲಕ ಆಗ್ತಾ ಇದೆ. ಯಾರಾದರೂ ಇವತ್ತು ಏನಾದರೂ ಇತ್ತು ಅಂತಂದರೆ ಬಹಳ ದೇವಸ್ಥಾನಗಳು, ಮಂದಿರಗಳು, ಇನ್ನೊಂದು ಮತ್ತೊಂದು ಅಂದರೆ ಜನ ಸೇರ್ತಾರೆ. ಒಂದು ವಿಷಾದ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಅಡಿನಲ್ಲಿ ನಾವಿವತ್ತು ಬದುಕ್ತಾ ಇದ್ದೀವಿ. ತಾಯಿ ನಮಗೆ ಜನ್ಮ ಅಷ್ಟೇ ಕೊಡ್ತಾಳೆ, ಜೀವನ ಕೊಟ್ಟಿರೋದು ಸಂವಿಧಾನ. ಅಂತ ಸಂವಿಧಾನದ ಸಂವಿಧಾನದ ಬಗ್ಗೆ ತಿಳುವಳಿಕೆ ಇಲ್ಲದೆ ಜನ ವರ್ತಿಸ್ತಾ ಇದ್ದಾರೆ. ಅದರ ಅರಿವು ಮೂಡಿಸೋ ಕಾರ್ಯಕ್ರಮ ಬಹಳ ಮುಖ್ಯ. ಅಂತ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇರೋದು ನಮಗೆಲ್ರಿಗೂ ಸಂತೋಷದ ವಿಷಯ. ಮತ್ತು ಅಧಿಕಾರಿಗಳಿರ್ಬೋದು, ಅಧಿಕಾರ ಪಡೆದಿರೋ ರಾಜಕೀಯ ವ್ಯಕ್ತಿಗಳಿರ್ಬೋದು, ಯಾರೆಲ್ಲ ಈ ರಥವನ್ನು ಬಂದಾಗ ಇದಕ್ಕೆ ಗೌರವ ಸಮರ್ಪಣೆ ಮಾಡಬೇಕಾಗಿರೋದು ಅವರ ಮುಖ್ಯ ಕರ್ತವ್ಯ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಯಾರೆಲ್ಲರೂ ಇವತ್ತು ಭಾಗಿಯಾಗಿದ್ದೀರಾ ಅವರೆಲ್ರಿಗೂ ನನ್ನ ಒಂದು ನಮಸ್ಕಾರ. ಹಾಗೆ ಯಾರೆಲ್ಲರೂ ಈ ಕಾರ್ಯಕ್ರಮದಿಂದ ವಂಚಿತರಾಗಿದ್ದೀರಾ, ನಿಜವಾಗ್ಲೂ ನೀವು ವಂಚಿತರೇ. ಮುಂದಿನ ದಿನಗಳಲ್ಲಿ ನಿಮಗೆ ಅರ್ಥ ಆಗ್ತದೆ ಈ ರಥದ ಬೆಲೆ ಏನು ಅನ್ನೋದು. ಅದಕ್ಕೆ ಒಂದು ಗೌರವ ನಮ್ಮ ಜಾಗಕ್ಕೆ ಬಂದಾಗ ಅದಕ್ಕೊಂದು ಗೌರವ ಕೊಡುವಂಥ ಅವಕಾಶ ಸಿಕ್ಕಿದಾಗ ಅವಕಾಶವನ್ನು ನಾವು ಬಳಸ್ಕೊಂಡಿಲ್ಲ ಅಂತಂದರೆ ನಮ್ಮಂಥ ಮೂರ್ಖರು ಇನ್ನೊಬ್ರಿಲ್ಲ ನಿಜವಾಗ್ಲೂ. ಹಾಗಾಗಿ ಇವತ್ತು ಈ ಸಾಮಾಜಿಕ ನ್ಯಾಯದ ಪ್ರತಿಮೆ ಹಳ್ಳಿ ಹಳ್ಳಿಗೂ ಪಂಚಾಯಿತಿ ಪಂಚಾಯಿತಿಗೂ ಹೋಗೋ ನಿಟ್ಟಿನಲ್ಲಿ ಇದೆ. ನಾನು ಒಬ್ಬ ಹೆಣ್ಣುಮಗಳಾಗಿ ಇಷ್ಟೇ ಹೇಳೋದು, ಬಾಬಾ ಸಾಹೇಬ್ರ ಸಂವಿಧಾನ ಇಲ್ಲ ಅಂದಿದ್ದಿದ್ರೆ ಇವತ್ತು ನಾವು ಹೆಣ್ಮಕ್ಳು ನಾಲ್ಕು ಗೋಡೆ ಮಧ್ಯೆ ಅಡಿಗೆ ಮನೆಯಲ್ಲಿ ಬೂದಿ ಒಲೆ ಉರಿಸ್ಕೊಂಡು ಮಸಿ ಬಳ್ಕೊಂಡು ಬೂದಿ ತಿಕ್ಕೊಂಡೇ ಇರಬೇಕಾಗಿತ್ತು. ಇವತ್ತು ಆ ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಹೊರಗಡೆ ಬಂದು ನಮ್ಮ ಅಧಿಕಾರವನ್ನು, ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋ ಅವಕಾಶ ಸಿಕ್ಕಿದೆ. ಹಾಗಾಗಿ ನನ್ನ ಮನಪೂರ್ವಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನನ್ನ ಕೃತಜ್ಞ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಜೈ ಭೀಮ್.
ಅವ್ರಿಗೂ ಮತ್ತು ಸಿದ್ದರಾಮಯ್ಯವ್ರಿಗೆ ಮೊದಲನೇದಾಗಿ ಕೃತಜ್ಞತೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ಇವತ್ತು ಬಾಬಾ ಸಾಹೇಬರ ತತ್ವಗಳು, ಸಿದ್ಧಾಂತಗಳು ಹಿನ್ನಡೆಯಾಗಿದ್ವು. ಇವರು ಸಿದ್ದರಾಮಯ್ಯನವರ ಸರ್ಕಾರ ನೇತೃತ್ವದಲ್ಲಿ ಬಂದಾಗ ಸಂವಿಧಾನಕ್ಕೆ ಒಂದು ಬೆಲೆ ಬಂದಿದೆ. ಎಲ್ಲ ಪ್ರತಿ ಹಳ್ಳಿ ಹಳ್ಳಿಗೂ ಸಂವಿಧಾನದ ಆಶಯಗಳು ಏನಿದೆ ಅಂತ ದೊರಕಬೇಕಂತ ಅವರ ಆಶಯ ಆಗಿದೆ. ಬಾಬಾ ಸಾಹೇಬರ ಸಿದ್ಧಾಂತಗಳು ಹಾಗೆ ಆಗಿತ್ತು. ಇಡೀ ಸಂವಿಧಾನ ಪ್ರತಿ ಹಳ್ಳಿ ಹಳ್ಳಿಗೂ, ಅದರಲ್ಲೂ ಕಟ್ಟಕಡೆಯ ವ್ಯಕ್ತಿಗೂ ತಲುಪಬೇಕು, ಅವರ ಸಿದ್ಧಾಂತಗಳು ಏನಿದೆಯೋ, ಈ ಸವಲತ್ತುಗಳು ಏನಿದೆಯೋ ಎಲ್ಲ ಪ್ರತಿಯೊಂದನ್ನು ಅವ್ರು ಪಡ್ಕೋಬೇಕು ಅಂತ ಅವ್ರ ಆಶಯ ಆಗಿತ್ತು. ಹಾಗಾಗಿ ಏನು ಇವು ಇವು ಸರ್ಕಾರಿ ಕಾರ್ಯಕ್ರಮ ಅಂತ ಏನು ಮಾಡಿದ್ದಾರೆ, ನಿಜವಾಗ್ಲೂ ಇದು ತುಂಬ ತುಂಬಾ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಪ್ರತಿ ಹಳ್ಳಿ ಹಳ್ಳಿಗೂ, ಪ್ರತಿ ಗ್ರಾಮ ಪಂಚಾಯಿತಿಗೂ, ವಿಶೇಷವಾಗಿ ಯಾಕೆ ಇವತ್ತು ನಮ್ಮ ಗಡಿ ಭಾಗದ ಬಳ್ಳೂರು ಗ್ರಾಮ ಪಂಚಾಯತಿಗೆ ಯಾಕೆ ಇದನ್ನು ಈ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಪ್ರತಿ ಹಳ್ಳಿಗೂ ಹಳ್ಳಿ ಹಳ್ಳಿ ಹಳ್ಳಿಗೂ ಸಂವಿಧಾನದ ಅರಿವು ಎಲ್ಲ ಪ್ರತಿಯೊಂದು ಪ್ರಜೆಗೂ ಅವರ ಅರಿವು ಮೂಡಬೇಕು. ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಬದುಕ್ತಾ ಇರೋದು. ಇವತ್ತಿನ ದಿವಸ ಶ್ರೇಷ್ಠವಾದ ಸಂವಿಧಾನ ಅಥವಾ ಶ್ರೇಷ್ಠವಾದ ಗ್ರಂಥ ಯಾವುದಾದ್ರೂ ಭಾರತದಲ್ಲಿ ಇದೆ ಅಂತಂದರೆ ಅದು ಭಾರತ ಸ ಬಾಬಾ ಸಾಹೇಬರು ರಚನೆ ಮಾಡಿದಂಥ ಭಾರತದ ಸಂವಿಧಾನ ಅಂತ ಹೇಳೋದಕ್ಕೆ ಇವತ್ತು ನಾವೆಲ್ಲರೂ ಸಹ ಹೆಮ್ಮೆ ಪಡಬೇಕಾದ ವಿಚಾರ. ಹಾಗಾಗಿ ಸಂವಿಧಾನದ ಅಡಿಯಲ್ಲಿ ಏನೇನು ವಿಚಾರಗಳು ಬರುತ್ತೋ ಎಲ್ಲ ಅಭಿವ್ಯಕ್ತಿಗಳು ಎಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟಿದೆ, ಅದನ್ನು ಸದುಪಯೋಗ ಪಡ್ಕೊಬೇಕು ಆ ಅಂತ ಆ ಥರ ಅಂತ ಹೇಳ್ಬಿಟ್ಟೇ ಇವತ್ತು ಎಲ್ಲ ಗ್ರಾಮ ಪಂಚಾಯತಿಗೆ ಇಡೀ ರಾಜ್ಯಾದ್ಯಂತ ಗ್ರಾಮ ಪಂಚಾಯತಿಗೆ ಸಂವಿಧಾನ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದನ್ನು ಅರಿವನ್ನು ಮೂಡಿಸಿ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ, ಅರಿವನ್ನು ಮೂಡಿಕೊಳ್ಳಿ ಅಂತ ಹೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ, ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷರ ಹಾಗೂ ನಮ್ಮ ಹಿರಿಯರ ಉಪ ಎಲ್ಲರ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ನಮಗೆ ನಿನ್ನೆ ತಾನೇ ವಿಷಯ ಗೊತ್ತಾಯಿತು. ಗೊತ್ತಾದ ಮೇಲೆ ನಾವು ಅದಕ್ಕೆ ಏನು ಕಾರ್ಯ ಸಿದ್ಧತೆಗಳು ಮಾಡಬೇಕೋ ಅದನ್ನು ನಾವು ತಡವಾದ್ರೂ ನಮ್ಮ ಕೈಯಲ್ಲಾದಷ್ಟು ನಮ್ಮ ಪಂಚಾಯತಿ ಕಡೆಯಿಂದ ನಾವು ಮಾಡಿದ್ದೀವಿ. ಬೇರೆ ಇನ್ನೇನಿಲ್ಲ. ಇದ್ರ ವಿಷಯ ಇನ್ನೂ ಚೆನ್ನಾಗಿ ಮೊದಲೇ ಗೊತ್ತಿದ್ದರೆ ಈ ವಿಷಯ ನಮಗೆ ನಾವು ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ವಿ. ತಡವಾಗಿ ಗೊತ್ತಾಗಿರೋದ್ರಿಂದ ಏನೋ ಇಷ್ಟು ಮಾತ್ರ ನಮ್ಮ ಇದರಲ್ಲಿ ಇದು ಮಾಡಿದ್ದೀವಿ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಆದರೆ ಇದಕ್ಕೆ ನಮ್ಮ ಪಂಚಾಯತಿಗೆ ಬಂದ ಬಂದಿದ್ದಕ್ಕೆ ನಮ್ಮ ನಮಗೆ ಭಾಳ ಸಂತೋಷ ಆಗ್ತಾಯಿದೆ. ಆಮೇಲೆ ಇದಕ್ಕೆ ಯಾರ್ಯಾರು ಸಹಕರಿಸಿದ್ದಾರೋ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾಯಿದ್ದೀನಿ. ಜೈ ಭೀಮ್.